ಎಲ್ರಿಗೂ ನಮಸ್ಕಾರ. ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ. ನಾನಿವತ್ತು ಜೋಡುಗಟ್ಟೆಗೆ ಬಂದಿದ್ದೀನಿ. ಜೋಡುಗಟ್ಟೆ ದನಗಳ ಜಾತ್ರೆ ಆರಂಭ ಆಗಿದೆ ಮತ್ತು ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಈಗಾಗಲೇ ಸಂತೆ, ಈಗಾಗಲೇ ಜಾತ್ರೆ ಪ್ರಾರಂಭ ಆಗಿದೆ. ಸಂತೆ ಸಂತೆ ಅಂತಾನೆ ಬಂದ್ಬಿಡುತ್ತೆ ಶಬ್ದ. ಜಾತ್ರೆ ಇದು ದನಗಳ ಜಾತ್ರೆ. ಸುಮಾರು ಭಾನುವಾರ, ಸೋಮವಾರ ಕೂಡ ನಡೀಬೋದು. ತುಂಬ ಇತಿಹಾಸ ಪ್ರಸಿದ್ಧವಾದ ಜಾತ್ರೆ. ನಿಸರ್ಗದ ಮಡಿಲಲ್ಲಿ, ಮಹದೇಶ್ವರ ಸನ್ನಿಧಾನದಲ್ಲಿ, ಈ ಕಾವಲ್ ಪ್ರದೇಶದಲ್ಲಿ ಹುಣ್ಣಿಮೆಯ ನಂತರ, ಕಾರ್ತಿಕ ಮಾಸದ ನಂತರ ಈ ಜಾತ್ರೆ ನಡೆಯುತ್ತೆ. ಒಂದು ವಾರ ನಡೀಬಹುದು. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ ರೈತರು, ವ್ಯಾಪಾರಸ್ಥರು, ಖರೀದಿದಾರರು ಮತ್ತು ಹೊರ ರಾಜ್ಯದವರು ಕೂಡ ಇಲ್ಲಿಗೆ ಬರ್ತಾರೆ. ಬನ್ನಿ, ಜಾತ್ರೆಯ ಒಳಗೆ ಹೋಗೋಣ. ಏನು ಬೆಲೆ ಕಟ್ಟೋರು?
ದೊಡ್ಡ ಬೆಲೆ ನೋಡ್ರಿ, ಬೆಲೆ ಜಾಸ್ತಿ, ದೊಡ್ಡ ಬೆಲೆ.
ಹ್ಞೂ, ಎಷ್ಟು? ಹೌದಾ? ಹ್ಞೂ ಹ್ಞೂ.
ಗೌಡ್ರ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ,
ನಮ್ಮವು ಎಪ್ಪತ್ತೈದು ಹೇಳ್ತಾ ಇದ್ದೀವಿ ಐ
ಎಪ್ಪತ್ತೆಂಟು ಹೇಳ್ತಾವೆ,
ಎಪ್ಪತ್ತೆಂಟ?
ಐವತ್ತೈದು ಕೇಳ್ತಾವ್ರೆ.
ಐವತ್ತೈದು ಕೇಳ್ತಾರೆ.
ನಮ್ಗೆ ಆಗಿರೋದು ಅರವತ್ತೈದು.
ಹೌದಾ? ಇರಲಿ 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 ಇರಲಿ. ವ್ಯಾಪಾರ ನಿಮ್ಮ ಗಿಟ್ಟವರು ಕೊಡಬಾರ್ದು ಅಷ್ಟೇ ಅಲ್ವ?
ಹಾಂ,
ಅಲ್ಲ, ಅವರು ವ್ಯಾಪಾರ ಕೇಳೋದು ಕೇಳ್ತಾರೆ ಅವರು.
ಗಂಟು ಹೋಯ್ತದ ನಮಗೆ.
ನೀ ಅಲ್ಲ, ಇರಲಿ, ನೀವು ಕೊಡಬಾರ್ದು ಅಷ್ಟೇ.
ಹಾಂ
ನೀವು ಲಾಭ ಮಾಡ್ಕೊಳಕ್ ಬಂದಿದೆ ಅಂದಮೇಲೆ ನೀವು ಕೊಡಬಾರ್ದು ಅಷ್ಟೇ ಅಲ್ವಾ? ಇರಲಿ ಇರಲಿ ಸರ್. ಅಲ್ಲೋ ಅಲ್ಲಿ ಬಂದ ಅಲ್ಲಿ ಬಂದಿಲ್ಲ ಅಲ್ವಾ?
ಅಲ್ಲ ಅಲ್ಲಾಗಿಲ್ಲ, ಇನ್ನೂ ಅಲ್ಲಾಗಿಲ್ಲ.
ಏನೊಂದು ವರ್ಷ, ಒಂದು ಒಂದೊಂದು ವರ್ಷ ಅಲ್ವಾ?
ಒಂದೂವರೆ ವರ್ಷ ಆಯ್ತು
ಒಳ್ಳೆ ತಳಿ ಸರ್ ಇದು. ಸರ್, ಏನು ಆಹಾರ ಕೊಡ್ತೀರಾ ಸರ್ ಇವಾಗೆಲ್ಲ?
ಸರ್. ರವೆ ಬೂಸ, ಎಣ್ಣೆ, ಅದು ಬಿಟ್ಟರೆ ಕಡಲೆಕಾಯಿ ಹಿಂಡಿ,
ಹಾಂ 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 ಹೌದಾ? ಹಾಂ ಹಾಂ. ನೋಡಿ, ಅಷ್ಟೆಲ್ಲ ಕೊಟ್ಟು ಸಾಕ್ತೀರಾ ನೀವು ಅಲ್ವಾ?
ಬೆಣ್ಣೆ, ತುಪ್ಪ.
ಹೌದಾ? ಹಾಂ, ಹೌದಾ? ಜಾತ್ರೆಗೆ ಬರ್ತಾ ಇರ್ತೀರಾ?
ಹಾಂ, ಜಾತ್ರೆ ಬರ್ತಾರೆ.
ಬೇರೆ ಬೇರೆ ಜಾತ್ರೆ ಎಲ್ಲ ಹೋಗ್ತಾ ಇರ್ತೀರಾ? ಯಾವ ಯಜಮಾನ್ರೆ?
ನಾವು ಕೆ ಆರ್ ಪೇಟೆ ತಾಲೂಕು, ಕೆ ಆರ್ ಪೇಟೆ ತಾಲೂಕು, ಸಿಳ್ಳೇರು ಹೋಬಳಿ, ರಾಮನಹಳ್ಳಿ ತಾಲೂಕು,
ಹಾಂ, ಓ, ಕೆ ಆರ್ ಪೇಟೆ ಅಲ್ಲ, ಕೆ ಆರ್ ಪೇಟೆಯಿಂದ ಯಾವುದಿದ್ದು? ಮಂಡ್ಯ ಡಿಸ್ಟಿಕ್ಕಾ?
ಮಂಡ್ಯ ಡಿಸ್ಟ್ರಿಕ್ಟ್.
ಹಾಂ, ಅಲ್ಲಿಂದ ಇಲ್ಲಿಗೆ ಬಂದ್ರಾ?
ಹಾಂ, ಅಲ್ಲಿಂದ ಇಲ್ಲಿಗೆ.
ಹಾಂ, ಇವತ್ತಿಂದ ಪ್ರಾರಂಭ ಆಗಿದೆ.
ಹಾಂ, ಇವಾಗ ನಾಳೆ ಮೂರು ದಿವಸ ಆಯ್ತು.
ಹಾಂ, ಇದು ನಿಮ್ಮವ್ವ ಅವರವ್ವ?
ಹಾಂ.
ಯಾಕೋ ತಲೆಗೆ ಇಟ್ಕೊಂಡ್ಬಿಟ್ಟವರು. ಇಲ್ಲಿ ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ
ಎಪ್ಪತ್ತೈದು ಹೇಳ್ತಾ ಇದ್ದೀವಿ ಸ್ವಾಮಿ.
ಎಪ್ಪತ್ತೈದು. ಹಾಂ, ಹೋರಿಗಳ ಅಲ್ಲೋ ಇನ್ನೂ ಅಲ್ಲ ಆಗಿಲ್ಲ.
ಹೋರಿಗಳು ಅಲ್ಲಾಗಿಲ್ಲ.
ಎರಡು ವರ್ಷ ಹಂಗಾರೆ, ಎರಡು ವರ್ಷ, ಎರಡೂವರೆ ಮೂರಕ್ಕೆ ಬರುತ್ತಲ್ವಾ?
ಕೆಲಸ ಮಾಡವೆ.
ಹಾಂ ಹಾಂ ಹಾಂ, ಚೆನ್ನಾಗಿದ್ದಾವೆ ಚೆನ್ನಾಗಿದ್ದಾವೆ ತಳಿ. ವ್ಯಾಪಾರ ಆಗಬೇಕು. ಇರಲಿ, ವ್ಯಾಪಾರ ಒಂದು ನಿಮಿಷ, ಆರಂಭ ಒಂದು ವರ್ಷ ಅಲ್ವಾ? ಏನು ಮಾಡೋಕ್ಕಾಗಲ್ಲ. ಅವ್ರು ಕೇಳೋದು ಕೇಳ್ತಾರೆ, ನೀವು ಕೇಳೋದು ಹೇಳ್ತೀರ ಅಲ್ವಾ? ಈಗ ನಾವು ಲೆಕ್ಕಾಚಾರಕ್ಕೆ ಬಂದಾಗ ವ್ಯಾಪಾರ ಆಗಿರಲ್ಲ, ನೀವು ಸುಮ್ಮನೆ ಬನ್ನಿ ವ್ಯಾಪಾರ ಆಗಿರುತ್ತೆ.
ಹಾಂ,
ಯಾವುದೇ ಅಷ್ಟೇ, ನಮ್ಮ ಬದುಕು ಕೂಡ ಹಂಗೆ. ನಾವು ಲೆಕ್ಕಾಚಾರದಿಂದ ಹೋಗ್ಬಾರ್ದು, ಸುಮ್ಮನಿರ್ಬೇಕು. ಅದೇ ತನ್ನ ಪಾಡಿಗೆ ತನ್ನ ತಗೊಳೋಗುತ್ತೆ ಬದುಕು ಅಲ್ವಾ ಯಜಮಾನ್ರೆ?
ಹೌದು.
ಅಲ್ವಾ? ನಾವು ಲೆಕ್ಕಾಚಾರ ಹಾಕಿದಾಗ ಏನೇನೋ ಆಗ್ಬಿಡುತ್ತೆ ಅಲ್ವಾ?
ಹಾಂ ಹಾಂ
ಹಂಗೆ ವ್ಯಾಪಾರ ಕೂಡ ಅಷ್ಟೇ. ಚೆನ್ನಾಗಿದೆ ತಳಿ, ಏ ಒಳ್ಳೆ ತಳಿ.
ಹಾಂ.
ಹ್ಞೂ ಹ್ಞೂ. ಅವು ಅವು ಬೇರೆವಾ? ಬೇರೆಯವರು. ಏನು ಬೆಲೆ ಕಟ್ಟವ್ರು? ಎಪ್ಪತ್ತೈದಾ? ಅವು ಹೋರಿಕರನಾ? ಹಾಂ, ಕಟ್ಸು. ಹ್ಞೂ, ಹಣ್ಣು ಸರ್, ಹಸುಗಳು ಎಪ್ಪತ್ತೈದು. ಸ್ನೇಹಿತರೆ, ಜೋಡುಗಟ್ಟೆ ಜಾತ್ರೆಯ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ.
Jodugatte ಜಾತ್ರೆಯ ಸಂಭ್ರಮವನ್ನು, ಸಡಗರವನ್ನು ನೋಡಬೇಕು ಅಂದರೆ ನೀವು ಬರಬೇಕು, ಈ ಜಾತ್ರೆಯ ಅನುಭವಗಳನ್ನು ಪಡಿಬೇಕು, ಇಲ್ಲಿಗೆ ಬಂದಿರುವ ವ್ಯಕ್ತಿಗಳ ಜೊತೆ ಮಾತಾಡಬೇಕು, ಇಲ್ಲಿಗೆ ಬಂದಿರುವ ಜಾನುವಾರುಗಳನ್ನು ನೀವು ಕಣ್ತುಂಬ ನೋಡ್ಕೋಬೇಕು. ಅದು ಯಾವುದೇ ಜಾತ್ರೆ ಆಗಿರಲಿ. ತುಮಕೂರು ಜಿಲ್ಲೆಯ ಪ್ರಥಮ ಜಾತ್ರೆ, ದನಗಳ ಜಾತ್ರೆ ಜೋಡುಗಟ್ಟೆ. ನಾನು ಇವತ್ತು ಬಂದಿದ್ದೀನಿ ಶುಕ್ರವಾರ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಗೌಡ್ರೆ ಆರಾಮ? ಹ್ಞೂ, ಚೆನ್ನಾಗಿದ್ದೀರಾ?
ಹ್ಞೂ
ಏನು ಬೆಲೆ ಕಟ್ಟಿದ್ದಾರೆ ಈ ಸಲ?
ಈಗ ಒಂದು ಮೂವತ್ತು, ಒಂದು ಇಪ್ಪತ್ತು.
ಒಂದು ಮೂವತ್ತು. ಇದು ಎಲ್ಲ ಹೋರಿಗಳಲ್ವ?
ಹ್ಞೂ ಅವು ಆರಲ್ಲು, ಇವು ಎರಡಲ್ಲು.
ಅಲ್ಲೂ ಹ್ಞೂ ಎರಡಲ್ಲ.
ಹ್ಞೂ ಹ್ಞೂ ಹೇಳಿ.
ಏನು ಬೆಳಗ್ಗೆ ಬಂದರೆ ಏನೋ ಒಂದು ಭಾನುವಾರ ಸೋಮವಾರ ಇರುತ್ತೆ ಇದು, ಇರುತ್ತೆ ಇರ್ತದೆ.
ಹ್ಞೂ ಹ್ಞೂ ಭಾನುವಾರ ಸೋಮವಾರ ರಜೆ.
ಹ್ಞೂ, ಹೆಂಗೋ ತುಮಕೂರು ಜಿಲ್ಲೆಯ ಪ್ರಥಮ ಜಾತ್ರೆ ಇದು
ಹ್ಞೂ.
ಜೋಡುಗಟ್ಟೆ.